ತಾವರೆಕೆರೆ ನಾಡ ಕಚೇರಿ ಸ್ಥಳಾಂತರಗೊಳಿಸದಂತೆ ಮನವಿ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಇರುವ ನಾಡ ಕಚೇರಿಯನ್ನ ಮಸಣಿಕೆರೆ ಕ್ರಾಸ್ ಬಳಿ ಇರುವ ಕರ್ಕಿಕೆರೆ ಬೇಚರ ಗ್ರಾಮದಲ್ಲಿ ನಿರ್ಮಿಸಲು ತಮ್ಮ ಇಲಾಖೆಯಿಂದ ಪ್ರಸ್ತಾವನೆ ಬಂದಿದೆ. ಪ್ರಸ್ತಾವನೆ ಬಂದಿರುವ ಈ ಜಾಗದಲ್ಲಿ ನಾಡ ಕಚೇರಿ ನಿರ್ಮಿಸುವುದರಿಂದ ಸುತ್ತಮುತ್ತ ಇರುವ ತಾವರೆಕೆರೆ, ದುರ್ವಿಗೆರೆ, ನೆಲ್ಲಿಹಂಕಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ತೊಂದರೆಯಾಗುವುದರ ಜೊತೆಗೆ ತಾವುಗಳು ಪ್ರಸ್ತಾವನೆ ಮಾಡಿರುವ ಜಾಗದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಹಾಗೂ ಸಾರಿಗೆ ವ್ಯವಸ್ಥೆ ಇಲ್ಲ. ಆದ್ದರಿಂದ ನಾಡ ಕಚೇರಿ ಪ್ರಸ್ತುತ ಜಾಗದಲ್ಲಿಯೇ ಕಾರ್ಯನಿರ್ವಹಿಸುವುದರಿಂದ ಸುತ್ತಮುತ್ತಲಿನ ಗ್ರಾಮದವರಿಗೆ ಅನುಕೂಲವಾಗುತ್ತದೆ. ಆದ್ದರಿಂದ ದಯಮಾಡಿ ನಾಡ ಕಚೇರಿಯನ್ನ ತಾವರೆಕೆರೆ ಗ್ರಾಮದಲ್ಲಿ ಇರುವ ಪಿಡಬ್ಲ್ಯೂಡಿ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸಲು ಅವಕಾಶ ಕಲ್ಪಿಸಬೇಕೆಂದು ಕನ್ನಡ ನಾಡು ಹಿತರಕ್ಷಣಾ ವೇದಿಕೆಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಜೆಕೆ ಇನಾಯತ್, ಗೌರವಾಧ್ಯಕ್ಷ ಎಸ್ಎನ್ ನಾಗರಾಜ್ ರಾವ್ ಇನ್ನು ಮುಂತಾದವರು ಪಾಲ್ಗೊಂಡಿದ್ದರು.
ಆ, ಇಂದ ತಾವರೆಕೆರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು. ವಿಷಯ: ತಾವರೆಕೆರೆ ಗ್ರಾಮದಲ್ಲಿರುವ ನಾಡ ಕಚೇರಿಯನ್ನು ಬೇರೆ ಕಡೆಗೆ ಸ್ಥಳಾಂತರ ಸ್ಥಳಾಂತರ ಸ್ಥಳಾಂತರಗೊಳಿಸದೇ ಇರುವ ಬಗ್ಗೆ ಮನವಿ ಪತ್ರ. ಈ ಮೂಲಕ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಾವರೆಕೆರೆ ಗ್ರಾಮದಲ್ಲಿರುವ ನಾಡ ಕಚೇರಿಯನ್ನು ಮಸಣಿಕೆರೆ ಕ್ರಾಸ್ ಬಳಿ ಇರುವ ಕರ್ಕಿಕೆರೆ ಬೇಚಾರ್ ಗ್ರಾಮದಲ್ಲಿ ನಿರ್ಮಿಸಲು ತಮ್ಮ ಇಲಾಖೆಯಿಂದ ಪ್ರಸ್ತಾವನೆ ಬಂದಿದ್ದು, ಈ ಜಾಗದಲ್ಲಿ ನಾಡ ಕಚೇರಿ ನಿರ್ಮಿಸು ನಿರ್ಮಿಸುವುದರಿಂದ ತಾವರೆಕೆರೆ, ದುರ್ವಿಗೆರೆ, ನೆಲ್ಲೆಹಂಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಅವುಗಳು ಪ್ರಸ್ತಾವನೆ ಮಾಡಿರುವ ಜಾಗದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಹಾಗೂ ಸಂಚಾರ ಸೌಕರ್ಯಗಳು ಇಲ್ಲದಿರುವ ಇಲ್ಲಿ ಇಲ್ಲದಿರುವುದರಿಂದ ನಾಗರಿಕರಿಗೆ ತೊಂದರೆಯಾಗುತ್ತದೆ. ಆದ್ದರಿಂದ ನಾಡ ಕಚೇರಿಯು ಪ್ರಸ್ತುತ ಜಾಗದಲ್ಲಿ ಉಳಿಯುವುದರಿಂದ ಎಲ್ಲ ಜನಸಾಮಾನ್ಯರಿಗೂ ಅನುಕೂಲವಾಗುತ್ತದೆ. ಆದ್ದರಿಂದ ದಯಮಾಡಿ ನಾಡ ಕಚೇರಿಯನ್ನು ತಾವರೆಕೆರೆ ಗ್ರಾಮದಲ್ಲಿರುವ ಹಳೆ ಪಿ ಡಬ್ಲ್ಯೂ ಡಿ ಕಟ್ಟಡದಲ್ಲಿ ನಿರ್ಮಾಣ ಮಾಡಿಕೊಡಬೇಕೆಂದು ತಮ್ಮಲ್ಲಿ ನಾವುಗಳೆಲ್ಲರೂ ಒಮ್ಮತದಿಂದ.